ಚನ್ನರಾಯಪಟ್ಟಣ: ಭಾರತೀಯ ಸಂಸ್ಕೃತಿಯು ಕಲೆಯನ್ನು ಉಳಿಸುತ್ತಿದೆ: ಜಿಲ್ಲಾ ನ್ಯಾಯಾಧೀಶರಾದ ಗಣಪತಿ ಗುರುಸಿದ್ಧ ಬಾದಾಮಿ. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದ ನ್ಯಾಷನಲ್ ಕ್ಲಾಸಿಕಲ್ ಡ್ಯಾನ್ಸ್ ಅಕಾಡೆಮಿ ವತಿಯಿಂದ ಇತ್ತೀಚೆಗೆ ಬೆಂಗಳೂರಿನ ಜ್ಞಾನಸೌಧ ಆಡಿಟೋರಿಯಂನಲ್ಲಿ ಅರವತ್ತೇಳನೇ ರಾಷ್ಟ್ರೀಯ ನೃತ್ಯೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಬೆಂಗಳೂರಿನ ಜಿಲ್ಲಾ ನ್ಯಾಯಾಧೀಶರಾದ ಶ್ರೀ ಗಣಪತಿ ಗುರುಸಿದ್ಧ ಬಾದಾಮಿರವರು, ಎರಡು ಸಾವಿರ ಹದಿನೇಳರಲ್ಲಿ ಸ್ಥಾಪಿತವಾದ ರಾಷ್ಟ್ರೀಯ ಶಾಸ್ತ್ರೀಯ ನೃತ್ಯ ಅಕಾಡೆಮಿಯಲ್ಲಿ ವಿಶ್ವದಾದ್ಯಂತ ಇಪ್ಪತ್ನಾಲ್ಕು ಸಾವಿರ ಕಲಾವಿದರ ಸದಸ್ಯತ್ವವನ್ನು ಹೊಂದಿದ್ದು, ಶಾಸ್ತ್ರೀಯ ನೃತ್ಯಗಳನ್ನು ಪ್ರೋತ್ಸಾಹಿಸಿ ಬೆಳೆಸುವ ಉದ್ದೇಶದಿಂದ ಭಾರತೀಯ ಸಂಸ್ಕೃತಿಯಲ್ಲಿ ವಿಶೇಷ ಸ್ಥಾನಮಾನ ಹೊಂದಿರುವ ಎಂಟು ವಿಧದ ಶಾಸ್ತ್ರೀಯ ನೃತ್ಯಗಳನ್ನು ಒಂದೆಡೆಗೆ ಸೇರಿಸಿ ನೃತ್ಯವನ್ನು ಕಲಿಯುತ್ತಿರುವ, ಕಲಿತಿರುವ ವೇದಿಕೆ ವಂಚಿತ ಕಲಾವಿದರಿಗಾಗಿ ಇಂತಹ ಕಾರ್ಯಕ್ರಮ ನಡೆಸಿಕೊಂಡು ಬರುತ್ತಿರುವುದು ಶ್ಲಾಘನೀಯವಾದದ್ದು. ಭಾಗವಹಿಸಿದ ಎಲ್ಲಾ ಕಲಾವಿದರಿಗೆ ನಾಟ್ಯಪ್ರಿಯ ರಾಷ್ಟ್ರೀಯ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ರಾಷ್ಟ್ರೀಯ ನೃತ್ಯ ಅಕಾಡೆಮಿಯ ಅಧ್ಯಕ್ಷರಾದ ಶ್ರೀಮತಿ ಕೆಆರ್ ಅನಿತಾ ಪ್ರಕಾಶ್, ಆಯೋಜನ ಕಾರ್ಯದರ್ಶಿ ಸ್ವಾತಿ ಟಿ ಭಾರದ್ವಾಜ್ ಸೇರಿದಂತೆ ಇತರರು ಹಾಜರಿದ್ದರು.
ഗുരുവായൂരപ്പ നിന്നെ കണി കാണേണം. പാദചാർത്തിക്കളിയും ദാരം തുളസി പിച്ചകമാലകൾ ചാർത്തി ഗുരുവായൂര.
ಅವರಿಂದ ಕಲಿತುಕೊಳ್ಳೋದು ಬಹಳ ಮುಖ್ಯ ಅಂತ ಹೇಳಿದ್ರೆ, ಅವರು ಚಿಕ್ಕ ವಯಸ್ಸಿನಲ್ಲೇ ಸಾಧನೆಗಳನ್ನ ಆರಂಭಿಸಿದರು. ಈಗ ನಮ್ಮಲ್ಲಿ ಒಂದು ಗಾದೆ ಇದೆಯಲ್ಲ, ಬೆಳೆಯುವ ಪೈರು ಮೊಳಕೆಯಲ್ಲಿ ಕಾಣಿಸುತ್ತಂತ. ಅವರು ಹುಟ್ಟುತ್ತಾ ಇದ್ದಂಗೆನೆ ತನ್ನಲ್ಲಿರುವಂತ ಒಂದು ಪ್ರತಿಭೆಯನ್ನ ಜಗತ್ತಿಗೆ ತೋರಿಸ್ಲಿಕ್ಕೆ ಸಹ ಇದು ಮಾಡಿದ್ರು. ಮುಂದೆ ಭರತನಾಟ್ಯ ಅಕಾಡೆಮಿಯನ್ನು ಕೂಡ ನಡೆಸ್ತಾ ಇದ್ದಾರೆ. ಮುಂದೆ ಭರತನಾಟ್ಯಂದಲ್ಲಿ ಎಂ ಎ ಮತ್ತು ಬಿ ಎ ಪದವಿಯನ್ನು ಕೂಡ ಆ, ತಿರುಚಿಯಲ್ಲ ತಿರುಚಿಯಲ್ಲಿ ಪಡ್ಕೊಂಡಿದ್ದಾರೆ. ಹೀಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಹೋಗಿ ಭರತನಾಟ್ಯ ಪ್ರದರ್ಶನಗಳನ್ನು ಮಾಡಿದ್ದಾರೆ. ಭಾರತದ ಒಂದು ಸಾಂಸ್ಕೃತಿಕ ಏನು ವೈಭವ ಏನಿತ್ತು ಅದನ್ನ ವಿದೇಶದಲ್ಲಿ ಒಂದು ಒಂದು ಅಂದ್ರೆ ವಿಜೃಂಭಿಸ್ಲಿಕ್ಕೆ ಇವರು ಬಹಳ ಕಾರಣೀಭೂತರಾಗಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಇಂಥ ನಮ್ಮ ಮಹಾನ್ ಕಲಾವಿದೆಗೆ ನಾವು ಕೇವಲ ಆ ಮಾನಸಿಕವಾಗಿ ಅಷ್ಟೇ ಅಲ್ಲದೆ ಆರ್ಥಿಕವಾಗಿಯೂ ಒಂದೇ ಎಲ್ಲ ರೀತಿಯ ಒಂದು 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 ಸಹಾಯವನ್ನ, ಧೈರ್ಯವನ್ನ ನಾವು ಕೊಡ್ತಾ ಇದ್ರೆ ನಾವು ಇಂಥ ಅವರು ಇನ್ನೂ ಹೆಚ್ಚು ಬಹಳ ಶಿಖರಕ್ಕೆ ಅಂದ್ರೆ ಮಟ್ಟಕ್ಕೆ ಬೆಳೀತಾರೆ, ಒಂದು ಹಿಮಾಲಯಕ್ಕಿಂತ ಹೆಚ್ಚು ಎತ್ತರ ಬೆಳೀತಾರೆ ಅಂತ ನಾನು ಭಾವಿಸಿದ್ದೀನಿ. ಅವರ ಒಂದು ಮಾರ್ಗದರ್ಶನದಲ್ಲಿ ಸುಮಾರು ಜನ ಭರತನಾಟ್ಯ ಕಲಾವಿದರು ಇಲ್ಲಿ.
ಪಾರ್ವತಿ ರಮಣನೆ ರಮಣನೆ ನಿನಗೆ ನಮೋ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣನೆ ನಿನ.
ஆயிரம் வேண்டாமோ?
ತದಿ ತದನ ತಜನು ತದಿಮಿ ತಕ.
ஆயிரம் வேண்டாம் கொண்டார் அந்த.
ಧರ್ಮಸೇತುಪಾಲಕಂ ಸ್ವಧರ್ಮಮಾರ್ಗನಾಶಕಂ ಕರ್ಮಪಾಶಮೋಚ.